ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಬೆಳಗ್ಗೆ ಏನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅದು ಕಂಪ್ಲೀಟಾಗಿ ಒಂದು ಅವೇರ್ನೆಸ್ ವಿಡಿಯೋ ಆಗಿರುತ್ತೆ. ವಿಡಿಯೋ ಪೂರ್ತಿ ನೋಡಿರೋರ್ಗೆಲ್ರಿಗೂ ಗೊತ್ತಿರುತ್ತೆ. ವಿಡಿಯೋ ಶುರುನಲ್ಲೇ ಪಾಪ ತುಂಬ ಜನ ಕನ್ಸರ್ನಿಂದ ಕಮೆಂಟ್ ಮಾಡಿದ್ದೀರಾ. ನನಗೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ, ಇಷ್ಟೊಂದು ಜನ ಎಲ್ಲ ಕಾಳಜಿ ವಹಿಸಿ ಏನೋ ಒಂದು ಕಾಳಜಿ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಭಾಳ ಖುಷಿನೂ ಆಯಿತು. ಜೊತೆಗೆ ಅವ್ರಿಗೆಲ್ಲ ಮನ್ಸು ನೋವು ಮಾಡಿದ್ನಲ್ಲ ಅಂತ ಸ್ವಲ್ಪ ದುಃಖನೂ ಆಯಿತು. ಸೊ ಇದು ಕಂಪ್ಲೀಟಾಗಿ ಅವೇರ್ನೆಸ್ ವಿಡಿಯೋ ಆಗಿರುತ್ತೆ, ಬೇರೆ ಏನೂ ಇಲ್ಲ. ಆ್ಯಕ್ಚುಲಿ ನಮ್ಮ ಮನೇಲೂ ಇನ್ಫಾರ್ಮ್ ಮಾಡ್ದೇ ಹೊರ್ಟೋಗ್ಬಿಟ್ಟಿದ್ದೆ, ಈ ರೀತಿ ವಿಡಿಯೋ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು. ಬರ್ತಿದ್ದಂಗೆ ಎಲ್ಲ ಸ್ವಲ್ಪ ಶಾಕ್ ಆಗಿಬಿಟ್ರು. ಅದಕ್ಕೆ ನೀವುಗಳು ಕೂಡ ಎಲ್ಲ ಕಮೆಂಟ್ ಹಾಕಿದ್ರಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು, ತಿಳಿಸ್ಬೇಕಾಗಿತ್ತು ಫಸ್ಟಲ್ಲೇ ಅಂತ ಅಂದ್ಬಿಟ್ಟು. ಬಟ್ ಕಂಪ್ಲೀಟಾಗಿ ಅವೇರ್ನೆಸ್ ವಿಡಿಯೋ ಆಗಿರುತ್ತೆ, ದಯವಿಟ್ಟು ಹೆಲ್ಮೆಟನ್ನು ಯೂಸ್ ಮಾಡ್ಕೊಳ್ಳಿ. ಇದೆಲ್ಲವೂ ಕೂಡ ಕುಂಕುಮ ನೀರಾಗಿರುತ್ತೆ, ಯಾವುದೂ ಕೂಡ ಬ್ಲಡ್ ಅಲ್ಲ ಇದು. ಜಸ್ಟ್ ಅವೇರ್ನೆಸ್ ಮಾಡೋದಕ್ಕೆ ಸುಮ್ಮನೆ ಹಾಗೆ ಕೂತ್ಕೊಂಡು ಹೇಳೋದಕ್ಕಿಂತ ಹೇಳಿದ್ರೆ ಯಾರು ಕೂಡ ಅಷ್ಟು ಮಾತು ಕೇಳೋದಿಲ್ಲ. ಪ್ರಾಕ್ಟಿಕಲಾಗಿ ಏನಾಗುತ್ತೆ ಎತ್ತಾಗುತ್ತೆ ಅಂತ ಅಂದ್ಬಿಟ್ಟು ತೋರಿಸಿ ಹೇಳಿದ್ರೆ ಒಂದಷ್ಟು ಜನರಿಗೆ ಒಂದು ಜಾಗೃತಿ ಮೂಡುತ್ತೆ, ಹೆಲ್ಮೆಟನ್ನು ಯೂಸ್ ಮಾಡಲಿ, ಹಾಗೆ ಮೊಬೈಲ್ನಲ್ಲಿ ಎಮರ್ಜೆನ್ಸಿ ಫೋನ್ ನಂಬರ್ಗಳನ್ನ ಹಾಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಹೇಳದ್ನೆಲ್ಲ. ರೀಸೆಂಟಾಗಿ ತುಂಬ ಅದೇ ರೀತಿಯಾದಂತಹ ಸುದ್ದಿಗಳನ್ನ ನೋಡಿದ್ದೆ, ಓದಿದ್ದೆ, ಹಾಗೆ ಬರೆದಿದ್ದೆ. ತೀರಾ ಮನ್ಸಿಗೆ ನೋವಾಗಿತ್ತು. ಅದಕ್ಕೆ ಇನ್ನೂ ಒಂದು ನನ್ನ ವಿಡಿಯೋ ನೋಡಿ ಒಂದು ಹತ್ತು ಜನ ರೂಲ್ಸ್ ಫಾಲೋ ಮಾಡೋದಕ್ಕೆ ಶುರು ಮಾಡಿದ್ರು ಕೂಡ ನನಗೆ ಅದು ಆತ್ಮತೃಪ್ತಿ ಅನಿಸುತ್ತೆ. ಆ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿರುವಂಥದ್ದಷ್ಟೇ. Thank you ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಶುರುನಲ್ಲೇ, ತಕ್ಷಣ ವಿಡಿಯೋ ನೋಡಿದ ತಕ್ಷಣ ಎಲ್ಲ ಕಮೆಂಟ್ ಮಾಡಿದ್ರಿ, ಎಲ್ರಿಗೂ ಕೂಡ ಮನಸ್ಫೂರ್ತಿಯಾಗಿ ನಾನು ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ thank you so much concern ತೋರಿಸಿದ್ದಕ್ಕೆ. ಎಲ್ಲವೂ ಕೂಡ ಇದೆಲ್ಲ ಕುಂಕುಮ ನೀರು, ಯಾವುದೇ ರೀತಿಯಾದಂತಹ ಬ್ಲಡ್ ಅಲ್ಲ. ಇನ್ನು ಆಫೀಸ್ಗೂ ಬಂದಿಲ್ಲ, ಈಗ ಜಸ್ಟ್ ಇದೊಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನಾನು ರೆಡಿಯಾಗಿ ಬರ್ತೀನಿ ಎಂದಿನಂತೆ ನೆಕ್ಸ್ಟ್ ವೀಡಿಯೋಗಳು ಬರ್ತಾ ಹೋಗುತ್ತೆ. ಹೆಲ್ಮೆಟ್ ಬಳಸಿ, ಹುಷಾರಾಗಿರಿ. Thank you, thank you so much.